ನಮಸ್ಕಾರ ನನ್ನೆಲ್ಲ ರೈತರಿಗೂ ಕೂಡ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಶುಂಠಿ ಬೆಲೆ ಅಥವಾ ಮಾರ್ಕೆಟ್ ಯಾವ ರೀತಿಯಲ್ಲಿದೆ, ಪ್ರಸ್ತುತವಾಗಿ ಜಿಂಜರ್ ಮಾರ್ಕೆಟ್ ರೇಟ್ ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ಇತ್ತೀಚೆಗೆ ಶುಂಠಿ ಬೆಲೆ ಇಳಿಕೆ ಆಗ್ತಿರುವುದು ನೀವೆಲ್ಲ ಗಮನಿಸಿರಬಹುದು. ರೈತರು ಈ ಬಗ್ಗೆ ಸರ್ಕಾರದಿಂದ ಬೆಂಬಲಕ್ಕಾಗಿ ಆಗ್ರಹಿಸುತ್ತಿದ್ದಾರೆ. ಆದರೆ ಪ್ರತಿ ಕ್ವಿಂಟಲ್ಗೆ ಯಾವ ರೀತಿ ಇದೆ ಅಂತ ಸಂಪೂರ್ಣವಾಗಿ ಮಾಹಿತಿ ನೋಡ್ತಾ ಹೋಗೋಣ. ನೋಡಿ, ಬೆಂಗಳೂರು ಮಾರ್ಕೆಟ್ ಇದೆ. ಮಾರ್ಕೆಟ್ನಲ್ಲಿ ನೋಡಿ ಎರಡು ಸಾವಿರದ ಐದು ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇದೆ. ಆದರೆ ಹೋದ ವರ್ಷ ನೀವು ನೋಡ್ತಾ ಇರ್ಬೋದು ಹತ್ತು ಸಾವಿರದವರೆಗೂ ಕೂಡ ಶುಂಠಿ ಬೆಲೆ ದರ ಏರಿತ್ತು ಅಂತಲೇ ಹೇಳ್ತಾ ಇರ್ಬೋದು. ಆದರೆ ಏಕಾಏಕಿ ಈ ಥರ ಇಳಿದ್ರೆ ರೈತರಿಗೆ ತುಂಬ ನಷ್ಟ ಉಂಟಾಗ್ತಾ ಇದೆ. ಎರಡು ಸಾವಿರದ ಐದುನೂರು ರೂಪಾಯಿಯಿಂದ ಹಿಡಿದು ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೂ ಕೂಡ ಬೆಂಗಳೂರು ಮಾರ್ಕೆಟ್ನಲ್ಲಿ ನಡೆದಿದೆ ಅಂತಲೇ ಹೇಳ್ಬೋದು ಪ್ರತಿ ಕ್ವಿಂಟಲ್ಗೆ. ನಂತರ ಮೈಸೂರಿನಲ್ಲಿ ನೋಡ್ತಾ ಹೋದರೆ ಮೈಸೂರಿನಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಸಾವಿರದ ಎಂಟುನೂರು ರೂಪಾಯಿಯಿಂದ ಹಿಡಿದು ಒಂದು ಸಾವಿರದ ಒಂಬೈನೂರು ರೂಪಾಯಿ, ಒಂದು ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರದವರೆಗೂ ಕೂಡ ಶುಂಠಿ ಮಾರ್ಕೆಟ್ ಬೆಲೆ ನಡೆದಿದೆ ನೋಡಿ. ನಿಮಗೇನಾದರೂ ಮೈಸೂರಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಸೇಲ್ ಮಾಡಬೇಕಪ್ಪ ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ವಿಡಿಯೋ ಕೊನೆಯಲ್ಲಿ ಮೈಸೂರಿನ ಮಾರ್ಕೆಟ್ ಏನು ಅವ್ರದ್ದು ಡೀಟೇಲ್ಸ್ ಕೊಟ್ಟಿರ್ತೀನಿ, ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ. ಮೈಸೂರಿನಲ್ಲಿ ಇದು ಕೂಡ ಒಂದು ಒಳ್ಳೆಯ ಮಾರ್ಕೆಟ್ ಆಗಿರುತ್ತೆ. ತದನಂತರವಾಗಿ ಶಿವಮೊಗ್ಗದಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ಐದುನೂರು ರೂಪಾಯಿಯಿಂದ ಹಿಡಿದು ಮೂರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ಈ ಒಂದು ಶುಂಠಿ ಬೆಲೆ ನಡೆದಿದೆ ಅಥವಾ ಜಿಂಜರ್ ಬೆಲೆ ಅಂತ ಕರಿಬೋದು. ನಿಮಗೆ ಆಲ್ರೆಡಿ ಹೇಳಿದ್ನಲ್ಲ ನಾನು, ಬ್ರದರ್ಸ್ ಜಿಂಜರ್ ಟ್ರೇಡರ್ಸ್ ಅಂತ ನೋಡಿ, ಇದು ಮೈಸೂರಿನಲ್ಲಿದೆ. ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಯಾವ ಮಾರ್ಕೆಟ್ ಬಗ್ಗೆ ವಿಡಿಯೋ ಬೇಕು ಕಮೆಂಟ್ ಮಾಡಿ, ಖಂಡಿತವಾಗಿ ಅಪ್ಲೋಡ್ ಮಾಡ್ತೀನಿ. Thank you so much.